ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ನನ್ನ ಕೋರ ಸಿನಿಮಾದ ಟೀಸರ್ನ ಲಕ್ಕಿ ಸ್ಟಾರ್ ಅಂತ ಹೇಳ್ಬೋದು ನಮ್ಮ ಧ್ರುವ ಸರ್ಜಾ ಸಾರು. ನಿಜವಾಗ್ಲೂ ಅವ್ರು ಲಕ್ಕಿನೇ, ಯಾಕಂತಂದ್ರೆ ಅವ್ರು ಮುಟ್ಟಿದ್ದಲ್ಲ ಚಿನ್ನ. ಹಾಗಾಗಿ ನನ್ನ ಸಿನಿಮಾ ಅವ್ರು ಇವತ್ತು ಮುಟ್ಟಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತಂತ ನಂಬಿಕೆ ಇದೆ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಮ್ಮ ಧ್ರುವ ಸರ್ಜಾ ಸಾರು ಎಲ್ಲ ಹೊಸಬ್ರು ಯಾರೇ ಬರಲಿ, ಸಣ್ಣ ಮಕ್ಕಳಿಂದ ದೊಡ್ಡ ಯಾವುದೇ ಹೊಸ ಸಿನಿಮಾ ಬಂದ್ರು ಅವ್ರು ಎಷ್ಟೇ ಶೆಡ್ಯೂಲ್ ಬಿಸಿ ಇದ್ರು, ಶೂಟಿಂಗ್ ಇದ್ರು, ಎಲ್ಲವನ್ನು ಬಿಟ್ಟು ಬಂದು ಇಂಥ ಒಂದು ವೇದಿಕೆ ನಮ್ಗೆ ಸಪೋರ್ಟ್ ಮಾಡ್ತಾರಲ್ಲ ಸರ್, ನಿಜವಾಗ್ಲೂ ನೀವು ಒಂದು ರೀತಿಯಲ್ಲಿ ಕನ್ನಡ ನಾಡಿನ ಮಣ್ಣಿನ ಮಗ, ಎಲ್ಲ ಯುವಕರಿಗೆ ನೀವು ದೇವರಾಗಿದ್ದೀರ ಸರ್ ನಿಜವಾಗ್ಲೂ. ಯಾಕಂತ ಹೇಳಿದ್ರೆ ನಾನು ತಮಾಷೆ ಅಲ್ಲ, ಇವತ್ತು ಧ್ರುವ ಸರ್ಜಾ ಸಾರು ಇವತ್ತು ಅವ್ರು ಮಾಡ್ತಾ ಇರೋ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾರ್ಟಿನ್ ಅಂತ ನಾವು ನೋಡ್ತಾ ಇದೀವಿ. ಆ ಸಿನಿಮಾ ಇಡೀ world wide number one cinema ಆಯ್ತಂತೆ ಮಾರ್ಟಿನ್, ವರ್ಲ್ಡ್ ವೈಡ್ ಅಲ್ಲಿ. ಇವತ್ತು ಸಾಕಷ್ಟು ಸಿನಿಮಾಗಳನ್ನ ನೋಡಿದೀವಿ, ಬಟ್ ಅವ್ರು ಮಾಡ್ತಕ್ಕಂಥ ಮೇಕಿಂಗು, ಫೈಟ್, ನಮ್ಮ ಇವ್ರು ಹೇಳ್ತಾರೆ ಪ್ರಥಮ ಒಂದು ಫೈಟ್ ಐವತ್ತು ದಿವಸ ಶೂಟಿಂಗ್ ಮಾಡಿದ್ದಾರೆ, ಐವತ್ತಾರು ದಿವಸ. ಹಾಗಾಗಿ ನಮ್ಮ ಕನ್ನಡ ನಾಡಿನ super star, number one star ನಮ್ಮ ಧ್ರುವ ಸರ್. ಇವರು ಎಲ್ಲೋ ಇರ್ಬೇಕು, ಇಲ್ಲಿರ್ಬಾರ್ದು, ಇವರು ಇಡೀ ವರ್ಲ್ಡ್ ವೈಡ್ ಇರ್ಬೇಕು. ನಾನು ಅವ್ರ ಪಕ್ಕಾ ಅಭಿಮಾನಿ. ಧ್ರುವ ಸರ್ ಯಾವುದೇ ಸಿನಿಮಾ ರಿಲೀಸ್ ಆದ್ರೂ ನಾನು ಮತ್ತೆ ನಮ್ಮ ರವಿ ಸರ್ ಬನ್ನಿ ಸರ್, ನಾವೆಲ್ಲ ಜೊತೆಲಿ ಸಂಪೂರ್ಣ ಅವ್ರ ಜೊತೆಲಿ. ಯಾಕಂತ ಹೇಳಿದ್ರೆ ಅವರಲ್ಲಿ ಏನೋ ಒಂದು ಅಹಂ ಇದೆಯಲ್ಲ, ಅದು ಯಾವುದಿಲ್ಲ ಅವರಿಗೆ. ನಾವೆಲ್ಲರೂ ಅಣ್ಣ ತಂದಿರು, ಅಕ್ಕ ತಂಗಿರು ಒಂದು ಭಾವನೆ, ಒಂದು ಸಂಬಂಧ. ಸಂಬಂಧ ಅಂತ ಹೇಳಿದ್ರೆ ಇದು ಇವ್ರು ನೋಡಿ ಕಲಿಬೇಕು ನಾವು. ಕೆಲವು ಹೀರೋಗಳೆಲ್ಲ ನಾವು ನೋಡಿದ್ದೀವಿ, ಆಯ್ತಾ, ಏನೋ ಅವ್ರೇನೋ ಆಕಾಶದಿಂದ ಬಂದು ಕೆಳಬಿದ್ದಿರೋ ತರ ಆಡ್ತಾರೆ. ಬಟ್ ನಮ್ಮ ಧ್ರುವ ಸಾರು ನಿಜವಾಗ್ಲೂ ಅವ್ರಿಗೆ ನಾನು ಕೋಟಿ ಕೋಟಿ ನಮನ ಸಲ್ಲಿಸ್ತೀನಿ. ಧ್ರುವ ಸಾರು ಒಂದು ಒಳ್ಳೆ ಅದ್ಭುತ ನಟರು, ಮತ್ತೆ ಎಲ್ಲ ಜೊತೆಲಿ ಒಂದು ಅಣ್ಣ ತಂದೆ ಪ್ರೀತಿಯಿಂದ ಬೆರೀತಾರೆ. ಹಾಗಾಗಿ ನಾವು ಸರ್ ನಿಜವಾಗ್ಲೂ ಖುಷಿ ಆಗ್ತದೆ. ನನಗೆ ನೀವು ಏನ್ ಮಾತಾಡೋಕೆ ಗೊತ್ತಾಗ್ತಾ ಇಲ್ಲ, ಯಾಕಂತ ಹೇಳಿದ್ರೆ ನೀ ವೇದಿಕೆ ನಿಂತಿದ್ರೆ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿರ್ತೀವಿ, ಅದಕ್ಕಿಂತ ಖುಷಿ ಇನ್ನೇನಿದೆ ಸರ್, ಆಯ್ತಾ. ನಿಮ್ಮ ಆಶೀರ್ವಾದ ನಮ್ಮ ಸುನಾಮಿ ಕಿಟ್ಟಿ, ನಮ್ಮ ಡೈರೆಕ್ಟರ್ ಮತ್ತೆ ನಮ್ಮ ಸಿನಿಮಾ ತಂಡ, ಎಲ್ಲ ಕಲಾವಿದರು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ನಿಮ್ಮ ಆಶೀರ್ವಾದ ಒಂದು ಇದ್ರೆ ಸಾಕು ಸರ್, ಖಂಡಿತಲ್ಲಿ ಸಿನಿಮಾ ಜನವರಿ ಫೆಬ್ರವರಿ ಮಾಡ್ತೀವಿ. ನಿಮ್ಮ ಆಶೀರ್ವಾದ ಬೇಕು sir. Thank you so much sir.
Thank you very much Murthy sir. ಮತ್ತೊಮ್ಮೆ thank you Dhruva Sarja ಅವರೇ, ಇಷ್ಟು ಬ್ಯುಸಿ ಶೆಡ್ಯೂಲ್ ನಲ್ಲಿ ಟೈಮ್ ಮಾಡಿ ನಮ್ಮ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ಬಂದಿರೋದಕ್ಕೆ. ಸಿನಿಮಾ ತಂಡದ ಪರವಾಗಿ ಧ್ರುವ ಅವರಿಗೆ ಟೀಸರ್ ಲಾಂಚ್ ಮಾಡಿ ಕೊಟ್ಟಿದ್ದಕ್ಕಾಗಿ ಒಂದು ಚಿಕ್ಕ ಕಿರು ಕಾಣಿಕೆ. Thank you so much.